ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಕಾರ್ತಿಕ ಮಾಸದ 4ನೇ ಸೋಮವಾರದಂದು ಸಂಜೆ 6:30ಕ್ಕೆ ಶ್ರೀ ಮಹೇಶ್ವರಿ ದೇವಿ ಅಮ್ಮನವರ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ತಾಯಿಗೆ ಉಯ್ಯಾಲೋತ್ಸವದ ಕಾರ್ಯಕ್ರಮವಿದೆ. ಈ ದೇವಸ್ಥಾನವು ಪಂಪಾ ಮಹಾಕವಿ ರಸ್ತೆ, ಚಿಕ್ಕಣ್ಣ ಗಾರ್ಡನ್, ಶಂಕರ್ಪುರ, ಬೆಂಗಳೂರಿನಲ್ಲಿದೆ. ಎದುರುಗಡೆ ರಾಯರಾಯ ಚೌಟ್ರಿ ಕೂಡ ಇದೆ. ಇಲ್ಲಿ ನವೆಂಬರ್ 25, 2024ರಂದು ಲಕ್ಷ ದೀಪೋತ್ಸವ ಹಾಗೂ ಉಯ್ಯಾಲೋತ್ಸವ ಕಾರ್ಯಕ್ರಮ ಇತ್ತು. ನಾವೆಲ್ಲರೂ ಬಂದಿದ್ದೇವೆ. ಬನ್ನಿ, ಆ ತಾಯಿಯ ದರ್ಶನ ಮಾಡಿಕೊಳ್ಳೋಣ. ಇದು ರಾಜಗೋಪುರ, ದೇವಸ್ಥಾನದ ಮುಂಭಾಗ ಇರೋದು. ನೋಡಿ, ಸುತ್ತಲೂ ದೀಪಗಳಿಂದ ಕಂಗೊಳಿಸುತ್ತಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ವಿಶಾಲವಾಗಿ ಕೂಡ ಇದೆ. ನೋಡಿ, ಸುತ್ತಲೂ ದೀಪಗಳಿಂದ ಅಲಂಕಾರಗೊಂಡಿದೆ. ಬನ್ನಿ, ಒಳಗೆ ಹೋಗಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಎಲ್ಲ ಕಡೆ ನೋಡಿ ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ಇಲ್ಲೇ ಆ ತಾಯಿಗೆ ಉಯ್ಯಾಲೋತ್ಸವದ ಕಾರ್ಯಕ್ರಮ ಇದೆ. ಮೊದಲು ದೀಪೋತ್ಸವ ಆದ ನಂತರ ಗರ್ಭಗುಡಿಯಲ್ಲಿರುವ ಮೂಲ ದೇವರಿಗೆ ಮೊದಲು ಮಹಾಮಂಗಳಾರತಿ. ಆ ವಿಡಿಯೋ ಇದೆ ಇರ್ಸಲ್ಲ ದೇವಸ್ಥಾನದ ಗರ್ಭಗುಡಿದು, ಸೊ ಆ ವಿಡಿಯೋ ಇದ್ದಿಲ್ಲ. ಮಿಕ್ಕಿದ್ದೆಲ್ಲ ವಿಡಿಯೋನ ತೋರಿಸ್ತಾ ಇದ್ದು ನೋಡಿ. ಎಲ್ಲ ಭಕ್ತಾದಿಗಳು ಬಂದು ತಾಯಿಯ ದೇವಸ್ಥಾನದ ಮುಂದೆ ದೀಪೋತ್ಸವವನ್ನು ದೀಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮುಂದೆ ಮಹೇಶ್ವರಿ ದೇವಿ ಅಂತ ದೀಪದಲ್ಲಿ ಬರೆದಿದ್ದಾರೆ. ಹಾಗೂ ಈಶ್ವರ, ಸ್ವಸ್ತಿಕು, ಓಮು, ತ್ರಿಶೂಲ, ಡಮರುಗ ಎಲ್ಲ ಬರೆದು ಅದರ ಸುತ್ತಲೂ ದೀಪಗಳನ್ನು ಹಚ್ಚಿ ಬೆಳಗಿಸುತ್ತಿದ್ದಾರೆ. ಮಧ್ಯದಲ್ಲಿ ಪೂನಂ ರಂಗೋಲಿ, ವಿವಿಧ ಬಣ್ಣಗಳಿಂದ ರಂಗೋಲಿ ಬಿಟ್ಟು ಮಧ್ಯದಲ್ಲಿ ದೀಪವನ್ನು ಹಚ್ಚಿದ್ದಾರೆ. ನೋಡಿ, ಮಹೇಶ್ವರಿ ದೇವಿ. ಈಗ ಮಂಜು, ಗೌರಿ, ರಾಮಕೃಷ್ಣ ಎಲ್ಲ ನಾವೆಲ್ಲ ಹೋಗಿ ದೀಪವನ್ನು ಬೆಳಗಿಸ್ತಾ ಇದ್ದೀವಿ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬಂದಿದ್ದರು. ಇದು ಅತಿ ಸ್ವಲ್ಪ ಹಳೆ ಕಾಲದ ದೇವಸ್ಥಾನವಾಗಿದೆ. ನೀವು ಎಂದಾದರೂ ಈ ದೇವಾಲಯಕ್ಕೆ ಭೇಟಿ ನೀಡಿದ್ದೀರಾ? ಆ ಭೇಟಿ ನೀಡಿದ್ದೇ ಆದಲ್ಲಿ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಶಕ್ತಿಯುತವಾದ ತಾಯಿ ಅಂತ ಈ ದೇವಸ್ಥಾನ, ಒಂದು ಒಳ್ಳೆ ಪವರ್ ಇದೆ ಅಂತ ಕೂಡ ಭಕ್ತಾದಿಗಳೆಲ್ಲರೂ ಹೇಳ್ತಾರೆ.
ನೋಡಿ, ಈಗ ಗಣೇಶ ಕೂಡ ದೀಪ ಹಚ್ತಾವನೆ. ಕೆಲವರು ಕುತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನು ಮತ್ತೆ ಕೆಲವರು ದೀಪಗಳನ್ನು ಬೆಳಗಿಸುವುದರಲ್ಲಿ ನಿರತರಾಗಿದ್ದಾರೆ. ಮುಂಭಾಗದಲ್ಲಿ ಕಾಣ್ತಾ ಇರೋದೇ ತಾಯಿ ಮಹೇಶ್ವರಮ್ಮನವರ ದೇವಸ್ಥಾನ. ಮೂಲ ಸನ್ನಿಧಿ ಅಲ್ಲೇ ಇರೋದು. ತುಂಬ ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರಲ್ಲ ನೋಡಿ, ಎಲ್ಲರೂ ದೀಪ ಬೆಳಗಿಸ್ತಾ ಇದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಆ ತಾಯಿಯೂ ಅಷ್ಟೇ, ಗರ್ಭಗುಡಿಯಲ್ಲಿ ದೇವರು ಕೂಡ ತುಂಬ ಚೆನ್ನಾಗಿದ್ದಾರೆ. ನೀವು ಈ ದೇವಸ್ಥಾನಕ್ಕೆ ಬಂದು ಆ ತಾಯಿಯ ದರ್ಶನ ಪಡೀರಿ. ಆ ಮಹೇಶ್ವರ ತಾಯಿ ಅಮ್ಮನವರ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ಹವ್ಯಾಸ ಮೇಲೂ ಸದಾ ಇರಲಿ. ನೋಡಿ, ಇಲ್ಲಿ ಡಮರುಗ, ತ್ರಿಶೂಲ ಹಾಗೂ ಡಮರುಗದ ಬರ್ದು ಅದರ ಮೇಲೆ ದೀಪವನ್ನು ಹಚ್ಚಿದ್ದಾರೆ. ಶಿವನ ಲಿಂಗದ ಥರ ಓಂ ಹಾಗೂ ಸ್ವಸ್ತಿ ಕೂಡ ಬರೆದಿದ್ದಾರೆ. ನೋಡಿ, ಇಲ್ಲಿ ಪುರೋಹಿತರು ಬಂದು ಇಲ್ಲಿ ದೀಪ ಹಚ್ತಾರೆ ಗರ್ಭಗುಡಿಯಲ್ಲಿ ತಾಯಿಗೆ ಮಹಾಮಂಗಳಾರತಿ ಆದ ನಂತರ. ಈಗ ಗೌರಿ ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದಾರೆ ನೋಡಿ ಎದುರುಗಡೆ. ನೋಡಿ, ಮೇಲ್ಗಡೆಯ ತಾಯಿ ಚಾಮುಂಡೇಶ್ವರಿ ದೇವರೆಲ್ಲ ಇಟ್ಟಿದ್ದಾರೆ. ನೋಡಿ, ಶಿವನ ಲಿಂಗವನ್ನು ಬರೆದು ಅದರ ಮಧ್ಯೆ ಎಲ್ಲ ಬಿಳಿ ಪುಷ್ಪವನ್ನು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಇದೆಲ್ಲ. ನೋಡಿ, ಇದೇ ದೇವಸ್ಥಾನ ಒಳಗಡೆ ಬಾಗಿಲು ಮುಚ್ಚಿದೆ. ಈಗ ಮಹಾಮಂಗಳಾರತಿಗೆ ಸಿದ್ಧತೆ ನಡೆಯುತ್ತಿದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಬನ್ನಿ, ಈಗ ನಾಗಪ್ಪ ಸನ್ನಿಧಿಗೆ ಹೋಗೋಣ. ನೋಡಿ, ಎಷ್ಟು ಚೆನ್ನಾಗಿದೆ ನಾಗಪ್ಪ ಸನ್ನಿಧಿ. ಪನ್ನಾಗಾಧಿಪತಿ ದೇವ ಅನಂತ ನಾಮ ನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ನೋಡಿ, ಪುಟ್ಟ ಬಾಲಸುಬ್ರಹ್ಮಣಿ ಆಗ ಗಣಪತಿ ಇದ್ದಾರೆ. ನೋಡಿ, ಆಟ ಆಡ್ತಾವ್ರೆ. ನೋಡಿ, ಹತ್ತಿರದಿಂದ ನಾಗದೇವತೆ ದರ್ಶನ ಮಾಡಿಕೊಳ್ಳಿ. ಕಾರ್ತಿಕಾಯ ಹಸ್ತಾಯ ಶಕ್ತಿ ಹಸ್ತಾಯ ಧೀಮಿ ತನ್ನ ಸ್ಕಂದ ಪ್ರಚೋದಯಾತ್.
ನಾನು ಕೂಡ ನಾಗಪ್ಪನ ಹತ್ತಿರ ಹೋಗಿ ನಮಸ್ಕಾರ ಹಾಕಿ ವಿಡಿಯೋ ತೆಗೆಸ್ಕೊತಾ ಇದ್ದೀನಿ. ಸೊ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ? ಈಗ ಮಹಾ ಮಂಗಳಾರತಿ ಆಗಿದೆ ಗರ್ಭಗುಡಿ ತಾಯಿ ಮಹೇಶ್ವರಿ ಅಮ್ಮನವರಿಗೆ. ಈಗ ಅಲ್ಲಿಯ ಪುರೋಹಿತರು ದೀಪವನ್ನು, ಲಕ್ಷ ದೀಪವನ್ನು ತರುತ್ತಿದ್ದಾರೆ. ತಾಯಿಯ ಸನ್ನಿಧಾನದ ಮುಂದೆ ಇಡುತ್ತಿದ್ದಾರೆ ನೋಡಿ, ಮಂಗಳವಾದ್ಯದೊಂದಿಗೆ. ಇದಾದಮೇಲೆ ತಾಯಿ ಮಹೇಶ್ವರಿ ಅಮ್ಮನವರ ಉಯ್ಯಾಲೋತ್ಸವದ ಮಹಾಮಂಗಳಾರತಿ ವಿಡಿಯೋನ ಲೀವಲ್ಲಿ ಹಿಡ್ದಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ ಮಹೇಶ್ವರಿ ಅಮ್ಮನವರ ಮಹಾಮಂಗಳಾರತಿ ನೋಡಿ. ಈಗ ಲಕ್ಷ ದೀಪವನ್ನು ಇಟ್ಟು ನಮಸ್ಕಾರ ಮಾಡಿದ್ರು. ಹತ್ತಿರದಿಂದ ವೀಕ್ಷಿಸಿ ದೀಪವನ್ನು. ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ, ಹೂಗಳಿಂದ ಹಾಗೂ ದೀಪಗಳಿಂದ ಕಂಗೊಳಿಸುತ್ತಿದೆ. ನಾನು ಕೂಡ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತಿದ್ದೆ. ತಾಯಿ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ತಾಯಿ ಅಮ್ಮನವರ ಉಯ್ಯಾಲೋತ್ಸವದ ಮುಂದೆ ಬಂದಿದ್ದೇವೆ. ಅಮ್ಮನವರ ಚಿತ್ರವನ್ನು ಹೂವಿನಲ್ಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ತಾಯಿ ಮಹೇಶ್ವರಿದು. ಆ ತಾಯಿ ಎದ್ದು ಬಂದ ಹಾಗಿದೆ ನೋಡಿ. ಈಗ ಸುತ್ತಲೂ ನೋಡಿ ದೀಪ ಎಲ್ಲ ಬೆಳಗಿಸಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಓಂ ಸ್ವಸ್ತಿಕ್ಕೆಲ್ಲ. ಈಗ ತಾಯಿಯ ಉಯ್ಯಾಲೋತ್ಸವವನ್ನು ನೋಡಿ, ಇಲ್ಲೇ ತಾಯಿಯ ಉಯ್ಯಾಲೋತ್ಸವದ ಕಾರ್ಯಕ್ರಮವು ನಡೆಯುತ್ತಿದೆ ಪ್ರತಿ ವರ್ಷ ಕೂಡ. ನಾವು ಹೋದ ವರ್ಷ ಬಂದಿದ್ವಿ, ಈ ಸಲ ಇದು ಎರಡನೇ ವರ್ಷ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಮೇಲ್ಗಡೆ ಛತ್ರಿ ಎಲ್ಲ, ಚಾಮರ. ತಾಯಿಯ ದರ್ಶನ ಮಾಡಿಕೊಳ್ಳಿ. ಪ್ರತಿಯೊಬ್ಬರಿಗೂ ಉಯ್ಯಾಲೋತ್ಸವದಲ್ಲಿ ಚಾಮರವನ್ನು ಬೀಸುವ ಅವಕಾಶವಿರುತ್ತದೆ ಬಂದಿರುವ ಭಕ್ತಾದಿಗಳೆಲ್ಲರಿಗೂ. ಈಗ ಗಣೇಶ ನೋಡಿ ಬೀಸ್ತಾರೆ. ನಮ್ಮದು ಲೀವ್ ವಿಡಿಯೋದಲ್ಲಿದೆ. ಇದರ ತಾಯಿಯ ಮಹಾಮಂಗಳಾರತಿಯನ್ನು ಹಾಕಿರುತ್ತೇನೆ, ದಯವಿಟ್ಟು ವೀಕ್ಷಿಸಿ. ತಾಯಿ ತುಂಬ ಚೆನ್ನಾಗಿದ್ದಾರಲ್ಲ, ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡ್ತಾನೆ ಇರೋಣ ಅನಿಸುತ್ತೆ.
ಈಗ ತಾಯಿಗೆ ಸುಗಮ ಸಂಗೀತದ ಕಾರ್ಯಕ್ರಮವಿತ್ತು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ತಾಯಿಯ ಪ್ರಸಾದ ಇಡುತ್ತಿದ್ದಾರೆ ನೋಡಿ. ಕೆಳಗಡೆ ಹಾಗೂ ಮೇಲ್ಗಡೆ ಕೂಡ ಇದೆ. ಎಲ್ಲರಿಗೂ ಬಾಳೆ ಎಲೆದ ಊಟವನ್ನು ಇಟ್ಟುಕೊಂಡಿದ್ದಾರೆ. ಪ್ರತಿ ವರ್ಷ ಕೂಡ ನಾಲ್ಕನೇ ಸೋಮವಾರದಂದು ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಇರುತ್ತದೆ. ನೀವು ಕೂಡ ಈ ತಾಯಿಯ ಸನ್ನಿಧಾನಕ್ಕೆ ಬಂದು ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ನೋಡಿ. ಎಷ್ಟು ನಿಧಾನವಾಗಿ ಕೇಳಿ ಕೇಳಿ ಬಡಿಸಿದ್ದಾರೆ. ನಾವು ಕೂಡ ತಾಯಿಯ ದರ್ಶನ ಆದ ಮೇಲೆ ನಾವು ಕೂಡ ಪ್ರಸಾದವನ್ನು ಸ್ವೀಕರಿಸಿದೆವು. ನಾವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಬಂದೆವು. ಎಲ್ಲರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳು.